Hi friends, welcome back to Susheela Kulal Kitchen. Friends, ನಾನಿವತ್ತೊಂದು ಬೆಳಗಿನ ತಿಂಡಿಗೆ ಅಂತೇಳಿ ರಾಗಿ ದೋಸೆಯ ರೆಸಿಪಿಯನ್ನು ತಗೊಂಡು ಬಂದಿದ್ದೇನೆ ಫ್ರೆಂಡ್ಸ್. ಮಾಡಿ ತೋರಿಸ್ತಾ ಇದ್ದೇನೆ ಇವತ್ತು ನಿಮಗೆ. ಫಸ್ಟ್ ನಾನಿವಾಗ ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್, ಇದು ನಾವು ರೇಷನಲ್ಲಿ ಸಿಗುವಂಥ ಬೆಳ್ತಿಗೆ ಅಕ್ಕಿ ಫ್ರೆಂಡ್ಸ್. ಅದೊಂದು ಎರಡು ಲೋಟದಷ್ಟು ನಾನು ನೆನೆಸಿಟ್ಟು ತೊಳೆದು ತಂದಿದ್ದೇನೆ, ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಅನಂತರ ಇದು ಅಂಗಡಿಯಿಂದ ತಂದಿರುವಂಥ ರಾಗಿ. ರಾಗಿಯನ್ನು ಯಾವ ಥರ ತೊಳ್ಕೊಬೇಕಂತೇಳಿ ತೋರಿಸ್ತಾ ಇದ್ದೇನೆ. ನೀವಿವಾಗ ಅರ್ಧ ಕಪ್ ಅಥವಾ ಒಂದು ಕಪ್ ತಗೋಬೋದು, ಮುಕ್ಕಾಲು ಕಪ್ ಸಾಕು, ಅಂದರೆ ಒಂದು ಕಪ್ ಜಾಸ್ತಿ ಆಗುತ್ತೆ ಇದರಲ್ಲಿ. ಇದು ಕಪ್ ದೊಡ್ಡದಿದೆ. ನೀವು ಯಾವಾಗ ಎರಡು ಲೋಟ ಅಕ್ಕಿ ತಗೊಂಡ್ರೆ ಕಾಲು ಕಪ್ ಅಷ್ಟು ರಾಗಿ ತಗೋಬೋದು. ಅನಂತರ ನೋಡಿ, ಇದನ್ನು ಈ ಥರ ತೊಳ್ಕೊಬೇಕು. ಫಸ್ಟ್ ನಾವು ಅಂಗಡಿಯಿಂದ ತಂದಷ್ಟೇ, ಇವಾಗ ತಂದದನ್ನು ನೋಡಿ ಈ ಥರ ತೊಳ್ಕೊಬೇಕು. ತೊಳ್ಕೊಂಡಾಗ ತುಂಬಾ ಕಸ ಇರ್ತದೆ ಅದರಲ್ಲಿ. ಆ ಕಸ ಹೋಗೋ ತನಕ ಒಂದು ಸ್ವಲ್ಪ ನಾವು ನೀರು ಹಾಕಿ ತೊಳಿತಾನೇ ಇರಬೇಕು. ಅನಂತರ ನೋಡಿ, ಫೈನಲ್ ಆಗಿ ನಾವು ಈ ಥರ ಮಾಡಿಕೊಂಡ್ರೆ ಅದರಲ್ಲಿರೋ ಕಲ್ಲೆಲ್ಲ ಸಪ್ರೇಟಾಗಿ ನಮಗೆ ರಾಗಿ ಸಪ್ರೇಟಾಗಿ ಕ್ಲಿಯರಾಗಿ ಸಿಗತ್ತೆ. ನೋಡಿ, ಈ ಥರ ಮಾಡಬೇಕು. ನೋಡಿ, ಇವಾಗ ನಮಗೆ ಕಲ್ಲೆಲ್ಲ ಬೇರೆ ಸಿಗತ್ತೆ, ಇಲ್ಲಾಂದರೆ ಕಲ್ಲು ಸಿಕ್ಕಿದರೆ ಚೆನ್ನಾಗಿರೋದಿಲ್ಲ ತಿಂಡಿ ತಿನ್ನಬೇಕಾದ್ರೆ. ತುಂಬಾ ಆರೋಗ್ಯಕರ ಇದು ದೋಸೆ ಅಂತಲೇ ಹೇಳ್ಬೋದು, ಮತ್ತು ಬಾಡಿಗೂ ತಂಪಿದು. ಇವಾಗ ಫಸ್ಟ್ ನಾವು ರಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಆಗಿದೆ ನೋಡಿ. ಅದನ್ನು ಫಸ್ಟಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ನೀರು ಹಾಕದೆ ಫಸ್ಟಿಗೆ ಒಮ್ಮೆ ಡ್ರೈ ಪೌಡ್ರ್ ಥರ ಮಾಡ್ಕೋಬೇಕು. ಅನಂತರ ನೀರು ಹಾಕ್ಕೊಂಡು ಮತ್ತು ಅಕ್ಕಿ ಸಹ ಅದರ ಜೊತೆನೇ ಹಾಕ್ಕೊಂಡು ರುಬ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ದೋಸೆ ರೆಡಿಯಾಗಿರುತ್ತೆ. ಅಂದರೆ ನಸೆ ಆಗುತ್ತೆ, ಇಲ್ಲಾಂದರೆ ರಾಗಿ ಇಡೀ ಇಡಿ ಇರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಎಲ್ಲವನ್ನು ಇದೇ ಥರ ರುಬ್ಕೊಂಡು ಬನ್ನಿ. ಫುಲ್ಲು ರುಬ್ಬಿ ಆದ ನಂತರ ನಾನಿವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದಕ್ಕೆ ಕರೆಕ್ಟಾಗಿ ರುಚಿಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳಿ. ಅಪರೂಪಕ್ಕೊಂದ್ಸಲ ನಾವು ಈ ಥರ ದೋಸೆ ಮಾಡಿಕೊಂಡು ಚೆನ್ನಾಗಿರುತ್ತೆ ಬೆಳಗಿನ ತಿಂಡಿಗೆ ಅಂತೇಳಿ. ದೋಸೆಗಳಲ್ಲಿ ತುಂಬಾ ವೆರೈಟಿ ದೋಸೆ ಮಾಡ್ಕೋಬೋದು, ಅದರಲ್ಲಿ ರಾಗಿ ದೋಸೆನೂ ಒಂದಾಗಿದೆ. ಮತ್ತು ನಾವು ಇದನ್ನು ನೀರು ದೋಸೆ ಥರ ಸಹ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ದಪ್ಪ ಸಹ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ನೀರು ದೋಸೆಕ್ಕಿಂತ ಒಂಚೂರು ದಪ್ಪ ಮಾಡಿದ್ದೇನೆ. ಚಟ್ನಿ ಅಥವಾ ಸಾಂಬಾರು ಯಾವುದಾದ್ರೂ ಚಿಕನ್ ಸಾಂಬಾರು ಆ ಥರ ಅದರ ಜೊತೆನೂ ತಿನ್ಕೋಬೋದು, ಇಲ್ಲಾಂದರೆ ಕಾಯಿ ಚಟ್ನಿ ಮಾಡ್ಕೊಂಡು ತಿನ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನಾವು ದೋಸೆ ಮಾಡ್ತಾಯಿದ್ದೇವೆ. ತವನ್ನು ಬಿಸಿ ಆಡಲಿಕ್ಕೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಆನಂತರ ನಾನು ಎಣ್ಣೆ ಹಚ್ಚಿ ನೋಡಿ ಈ ಥರ ದೋಸೆ ಹೊಯ್ತಾ ಇದ್ದೇನೆ. ನಾನೊಂದು ಸ್ವಲ್ಪ ದಪ್ಪ ಮಾಡಿದ್ದೇನೆ. ಎರಡು ಸೈಡ್ ಸಹ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುವಂಥ ದೋಸೆ ರೆಡಿ ಆಗುತ್ತೆ. ನೋಡಿ, ಇವಾಗ ಒಳ್ಳೆ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ ನೋಡಿ, ರಾಗಿ ದೋಸೆ.
ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ, ಬೆಳಗಿನ ತಿಂಡಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದೇ ಥರ ಎಲ್ಲ ದೋಸೆಯನ್ನು ಮಾಡ್ತಾ ಬರೋದು. ಫಸ್ಟ್ ತವಾಗೆ ಎಣ್ಣೆ ಹಚ್ಚೋದು, ಅನಂತರ ನೋಡಿ ಈಗ ಒಂದು ಸ್ಪೂನಷ್ಟು ದೋಸೆ ಹಿಟ್ಟು ಹಾಕ್ಕೊಂಡು ಕಾವಲಿ ಮೇಲೆ ಈ ಥರ ಮಾಡಿಕೊಂಡ್ರೆ ದೋಸೆ ರೆಡಿಯಾಗಿರುತ್ತೆ. ನಾನು ಈ ಥರ ದಪ್ಪ ದೋಸೆ ಮಾಡುವ ಕಾರಣ ಎರಡು ಸೈಡ್ ಸಹ ನಾನು ಬೇಯಿಸ್ತಾ ಇದ್ದೇನೆ. ನಿಮಗೆ ತೆಳು ನೀರು ದೋಸೆ ಥರ ದೋಸೆ ಆದರೆ ಎರಡು ಸೈಡ್ ಬೇಯಿಸ್ಲಿಕ್ಕೆ ಆಗೋದಿಲ್ಲ. ನನಗೂ ಇದೊಂಥರ ರುಚಿ ಬರುತ್ತೆ, ಒಂದು ಸ್ವಲ್ಪ ದಪ್ಪ ಮಾಡಿ ಎರಡು ಸೈಡ್ ರೋಸ್ಟ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಏನಾದರೂ ಚಟ್ನಿ ಅಥವಾ ನಾನು ಚಿಕನ್ ಇದಿತ್ತು ಗ್ರೇವಿ ಮಾಡಿದ್ದೆ ಗ್ರೀನ್ ಮಸಾಲದು, ಅದರ ಜೊತೆ ತಿಂತಾ ಇದ್ದೇವೆ. ಫ್ರೆಂಡ್ಸ್, ನಿಮಗೆ ನಾವು ಮಾಡಿದ ಈ ವಿಡಿಯೋ ಲೈಕ್ ಆದರೆ ಆದಷ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ವಿಡಿಯೋವನ್ನು ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ವಾಚ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. Thank you friends.